ಹಾಯ್ ಫ್ರೆಂಡ್ಸ್, ಇದೊಂದು ಮಿನಿ ವ್ಲಾಗ್ ಆಗಿರುತ್ತೆ. ತಿರುಪತಿಗೆ ಹೋಗಿದ್ವಿ ನಾವು. ತಿರುಪತಿಗೆ ಹೋದಾಗ ಏನೇನೆಲ್ಲ ಆಯಿತು ಅಂತ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮೊದಲೇ ನಾವು ಟ್ರೈನ್ ಬುಕ್ ಮಾಡ್ಕೊಂಡಿದ್ವಿ, ಹಾಗಾಗಿ ನಮಗೆ ಫ್ರೀಯಾಗಿ ಹೋಗಿ ಬರಲಿಕ್ಕೆ ಹೆಲ್ಪ್ ಆಯಿತು. ಅಂದರೆ ಸೀಟ್ ರಿಸರ್ವೇಷನ್ ಮಾಡಿಸಿದ್ವಿ, ಹಾಗಾಗಿ ನಮಗೆ ಟ್ರೈನಲ್ಲಿ ಹೋಗೋದಕ್ಕೆ ತೊಂದರೆನೂ ಆಗಲಿಲ್ಲ, ಬೇಜಾರು ಆಗಲಿಲ್ಲ. ಆರಾಮಾಗಿ ಖುಷಿಯಾಗಿ ಎಲ್ಲರೂ ಹೊರಟಿದ್ದೀವಿ. ಹೊಸಪೇಟೆಯಿಂದ ಡೈರೆಕ್ಟ್ ತಿರುಪತಿಗೆ ಡೈಲಿ ಟ್ರೈನ್ ಇರುತ್ತೆ. ಅದಲ್ಲದೆ ವಾರಕ್ಕೆ ಎರಡು ಸಾರಿ ಅಂತ ಹೇಳಿ, ಅಂದರೆ ವಾರದಲ್ಲಿ ಎರಡು ದಿನ ಮಾತ್ರ ಸ್ಪೆಷಲ್ ಟ್ರೈನ್ ಕೂಡ ಇರುತ್ತೆ. ಅಂದರೆ ಅದು ವಾರದಲ್ಲಿ ಎರಡು ದಿನ ಮಾತ್ರ ನೈಟ್ ಹೋಗುತ್ತೆ ಟ್ರೈನು. ಆ ಟ್ರೈನಿಗೆ ನಾವು ಬುಕ್ ಮಾಡ್ಕೊಂಡಿದ್ವಿ. ನಾವು ನೈಟ್ ಬಿಟ್ಟಿದ್ದು ಹನ್ನೊಂದುವರೆ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ನಾವು ಬಿಟ್ಟರೆ ಬೆಳಗ್ಗೆ ಎಂಟು ಗಂಟೆ ಅಷ್ಟೊತ್ತಿಗೆ ನಾವು ತಿರುಪತಿಲಿ ಇದ್ವಿ. ರೈಲ್ವೆ ಸ್ಟೇಷನಿಂದ ನಾವು ತಿರುಪತಿ ಬಸ್ ಸ್ಟ್ಯಾಂಡ್ ಹತ್ರ ಬಂದ್ವಿ. ಅಲ್ಲಿ ಬಂದ ತಕ್ಷಣ ಅಲ್ಲಿ ಒಂದು ದೊಡ್ಡ ಹಾಲ್ ಇರುತ್ತೆ, ಅಲ್ಲಿ ಕೂಡ ಟಿಕೆಟ್ ಕೊಡ್ತಾ ಇರ್ತಾರೆ. ಅಂದರೆ ದೇವ್ರ ದರ್ಶನಕ್ಕೆ ಟಿಕೆಟ್ ಕೊಡ್ತಾ ಇರ್ತಾರೆ. ಅಲ್ಲೇ ಲಾಕರ್ ಕೂಡ ಇರುತ್ತೆ. ನಾವು ಲಾಕರಲ್ಲಿ ಲಗೇಜ್ ಎಲ್ಲ ಇಟ್ಕೊಂಡು ಫ್ರೆಶ್ ಅಪ್ ಆಗ್ಲಿಕ್ಕಾಗಿರ್ಬೋದು, ಲಗೇಜ್ ಇಡೋಕ್ಕಾಗಿರ್ಬೋದು, ಎಲ್ಲದಕ್ಕೂ ವ್ಯವಸ್ಥೆ ಇರುತ್ತೆ. ನಾವು ಲಗೇಜೇನು ಇಡೋಕೆ ಹೋಗಲಿಲ್ಲ, ಹಾಗೆ ಡೈರೆಕ್ಟ್ ನಾವು ಟಿಕೆಟ್ ತೊಗೊಳಕ್ಕೆ ಹೋದ್ರಾಯ್ತು, ಭಾಳ ಲಗೇಜ್ ಏನಿದ್ದಿಲ್ಲ. ಹಾಗಾಗಿ ನಾವು ಅಲ್ಲೇ ಲಾಕರ್ ಏನು ತೊಗೊಳಕ್ಕೆ ಹೋಗಲಿಲ್ಲ. ಹಾಗೆ ಡೈರೆಕ್ಟಾಗಿ ಹೋಟೆಲ್ಗೆ ಹೋಗಿ ಟಿಫನ್ ಎಲ್ಲ ಮುಗಿಸ್ಕೊಂಡು, ನೈಟ್ ಜರ್ನಿ ಅಲ್ವಾ, ಟ್ರೈನಲ್ಲೂ ಮಕ್ಕಳು ಮಲಗಿಬಿಟ್ಟಿರ್ತಾರೆ, ಏನು ತಿನ್ನಲಿಲ್ಲ. ಹಾಗಾಗಿ ಬೆಳಗ್ಗೆ ಬೆಳಗ್ಗೆನೇ ಎಲ್ರಿಗೂ ಹಸಿವಾಗಿತ್ತು. ಬೆಳಗ್ಗೆ ಹೋಟೆಲ್ಗೆ ಹೋಗಿ ಟಿಫನ್ ಮುಗಿಸ್ಕೊಂಡು ಹೊರಡೋಣ ಅಂತ ಹೇಳಿ ಲಾಕರ್ ಹಾಲ್ ಇರುತ್ತೆ ಅಲ್ವಾ, ಅಲ್ಲೇ ಹೋಗಿ ಫ್ರೆಶ್ ಅಪ್ ಆಗಿ ನಾವು ಹೋಟೆಲ್ಗೆ ಬಂದು ಟಿಫನ್ ಮಾಡ್ಕೊಂಡ್ವಿ.
ಹ್ಮ್. ಹೆಂಗೈತಮ್ಮ? ಚೆನ್ನಾಗೈತಾ? ತಗೊಳವ.
ಅಲ್ಲಿಂದ ಡೈರೆಕ್ಟಾಗಿ ನಾವು ಟಿಕೆಟ್ ಹಾಲಿಗೆ ಬಂದ್ವಿ. ಅಂದರೆ ಟಿಕೆಟ್ ತೊಗೋಬೇಕು ಅಲ್ವಾ ದೇವ್ರ ದರ್ಶನಕ್ಕೆ. ನಾವು ಇವತ್ತೇನೆ ಟಿಕೆಟ್ ತೊಗೊಂಡ್ವಿ ಅಂತ ಹೇಳಿದರೆ ನಾಳೆ ದೇವ್ರ ದರ್ಶನ ಆಗುತ್ತೆ ಅಂತೇಳಿ ಮೊದಲು ಎಲ್ಲದು ಬಿಟ್ಟು ಫಸ್ಟ್ ನಾವು ಟಿಕೆಟ್ ತೊಗೋಬೇಕು ಅಂತ ಹೇಳಿ ಟಿಕೆಟ್ ಹಾಲಲ್ಲಿ ಕೂತ್ಕೊಂಡಿದ್ವಿ. ಅಲ್ಲಿ ಮೂರಿಂದ ನಾಲ್ಕು ತಾಸು ವೇಟ್ ಮಾಡಿದ ಮೇಲೆ ನಮಗೆ ಟಿಕೆಟ್ ಸಿಕ್ತು. ಇನ್ನು ಟಿಕೆಟ್ ಎಲ್ಲ ತಗೊಂಡು ನಡೀರಿ ಹೊರಡೋಣ ಅಂತ ಹೇಳಿ ಇನ್ನು ನಾವು ಡೈರೆಕ್ಟಾಗಿ ಹೊರಟಿದ್ದು ಲಗೇಜ್ ಇಡ್ಲಿಕ್ಕೆ. ಲಗೇಜ್ನ ನಾವು ಲಗೇಜ್ ಆಗಿರ್ಬೋದು, ಸ್ಲಿಪ್ಪರ್ ಆಗಿರ್ಬೋದು, ಅದೆಲ್ಲದನ್ನು ನಾವು ಲಾಕರ್ಗೆ ಹಾಕ್ಲಿಕ್ಕೆ ಅಂತ ಹೇಳಿ ಹೊರಟ್ವಿ. ಲಾಕರ್ ಅಂತ ಹೇಳಿದ್ರೆ ಅಲ್ಲಿ ಒಂದು ದೊಡ್ಡ ಹಾಲ್ ಇರುತ್ತೆ, ಅಲ್ಲಿ ಕೂಡ ಟಿಕೆಟ್ ತಗೋಬೇಕು. ನಾವು ಅಲ್ಲಿ ಟಿಕೆಟ್ ತಗೊಂಡು ನಮ್ಮ ಲಗೇಜನ್ನೆಲ್ಲ ನಾವು ಅಲ್ಲಿ ಕೊಟ್ವಿ ಅಂತ ಹೇಳಿದ್ರೆ ಅವರು ಆ ಲಗೇಜನ್ನೆಲ್ಲ ನಾವು ಮೇಲೆ ದೇವಸ್ಥಾನಕ್ಕೆ ಹೋಗೋ ಅಷ್ಟರಲ್ಲಿ ಆ ಲಗೇಜನ್ನೆಲ್ಲ ಟ್ರಕ್ಕಲ್ಲಿ ಕಳಿಸ್ಕೊಟ್ಟಿರ್ತಾರೆ. ಅಂದರೆ ಮೆಟ್ಲು ಹತ್ಕೊಂಡು ಹೋಗೋರು ಈ ಥರ ವ್ಯವಸ್ಥೆ ಇರುತ್ತೆ. ಮೆಟ್ಲು ಹತ್ಕೊಂಡು ಹೋಗೋರಿಗೆ ಲಗೇಜ್ ಕಳಿಸುವಂಥ ವ್ಯವಸ್ಥೆ ಇರುತ್ತೆ.
ಇಲ್ಲಪ್ಪ ನಾವು ಡೈರೆಕ್ಟಾಗಿ ದೇವಸ್ಥಾನ ಹತ್ರ ಹೋಗ್ತೀವಿ ಅಂತ ಹೇಳಿದರೆ ಹಾಗೆ ಹೋಗ್ಬೋದು ಕೂಡ. ಲಗೇಜೆಲ್ಲ ನಾವೇ ತೊಗೊಂಡು ಹೋಗ್ಬೋದು. ಅಲ್ಲಿ ಕೂಡ ಲಾಕರ್ಗಳು ಇರುತ್ತೆ, ಅಲ್ಲಿ ಕೂಡ ನೀವು ಲಗೇಜ್ನ ಇಡ್ಬೋದು. ಆಮೇಲೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಲಾಕರ್ ತೊಗೊಂಡ್ರೂ ಕೂಡ ಒಂದು ರೂಪಾಯಿ ಚಾರ್ಜ್ ಕೂಡ ಮಾಡೋದಿಲ್ಲ, ಫ್ರೀಯಾಗೇ ಇರುತ್ತೆ. ಲಗೇಜ್ ಎಲ್ಲ ನಾವು ಲಾಕರಿಗೆ ಕೊಟ್ಟು ಬಂದು ಇನ್ನೇನು ಮೆಟ್ಲು ಹತ್ತಲಿಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ರೆಡಿಯಾಗಿ ಹೊರಟ್ವಿ. ಅಲ್ಲಿ ಮೊದಲು ಕಾಯಿ ತೊಗೋಬೇಕು. ಒಂದು ಕಾಯಿ ತೊಗೊಂಡು ಮೆಟ್ಲು ಕೆಳಗಡೆ ಈ ಥರ ಅಲ್ಲಿ ಕಾಯನ್ನು ಒಡೆದು ಪೂಜೆ ಮಾಡಿಕೊಂಡು ಮೆಟ್ಲು ಹತ್ತಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಮೂರು ಸಾವಿರದ ಐದುನೂರು ಮೇಲೇ ಇದೆ ಇಲ್ಲಿ ಮೆಟ್ಲುಗಳು. ಆಮೇಲೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಅವ್ರವ್ರ ಭಕ್ತಿಗೆ ಅನುಸಾರವಾಗಿ ಇಲ್ಲಿ ಮೆಟ್ಲು ಹತ್ಕೊಂಡು ಹೋಗ್ತಾರೆ. ಕೆಲವೊಬ್ಬರು ಕುಂಕುಮ ಅರಿಶಿನ ಮೆಟ್ಲಿಗೆಲ್ಲ ಪ್ರತಿಯೊಂದು ಮೆಟ್ಲಿಗೆಲ್ಲ ಹಚ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನು ಕೆಲವರು ಮೊಣಕಾಲಲ್ಲೇ ಅಂದರೆ ಮಂಡಿಗಾಲಲ್ಲೇ ಮೆಟ್ಲು ಹತ್ತಾ ಇರ್ತಾರೆ. ಮಂಡಿಗಾಲು ಊರೂರಿ ಮೆಟ್ಲು ಹತ್ತಾ ಇರ್ತಾರೆ. ಅವ್ರವ್ರ ಭಕ್ತಿ ಅವ್ರ ಹರಕೆನ ಈ ರೀತಿ ತೀರಿಸ್ತಾ ಇರ್ತಾರೆ. ನಾವು ಆಲ್ಮೋಸ್ಟ್ ಆಲ್ ಒಂದು ಅರ್ಧ ದಾರಿಗೆ ಬಂದ್ವಿ. ಮೆಟ್ಲು ಹತ್ಕೊಂಡು ಬಂದಮೇಲೆ ಇಲ್ಲಿ ಆಂಜನೇಯನ ದೇವಸ್ಥಾನ ಇದೆ. ಇಲ್ಲಿ ಆಂಜನೇಯನ ದಾರ ಅಂತೇಳಿ ಒಂದು ಕೈಗೆ ಕಟ್ತಾ ಇದ್ರು ಅವರು. ಒಂದೊಂದು ದಾರಕ್ಕೆ ಹತ್ತತ್ತು ರೂಪಾಯಿ ಏನೋ ತಗೊತಾ ಇದ್ರು. ಎಲ್ಲರೂ ಕೂಡ ಆ ದಾರನ ಕೈ ಕಟ್ಟಿಸ್ಕೊಂಡು ಇನ್ನು ಅರ್ಧ ದಾರಿ ಬಂದಮೇಲೆ ಮಕ್ಳು ಕೇಳಬೇಕಾ, ಟಿಫನ್ನು ಹೊಟ್ಟೆ ಹಸಿತಾ ಇದೆ, ಏನಾದರೂ ತಿನ್ನೋಣ ಅಂತ ಹೇಳಿ ಅಲ್ಲೇ ಗೋಬಿ ರೈಸ್ ಮತ್ತು ನೂಡಲ್ಸ್ನ ತಗೊಂಡು ತಿನ್ಕೊಂಡು ಮತ್ತೆ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಇನ್ನೊಂದೇನು ಗೊತ್ತಾ, ಇಲ್ಲಿ ಬರೀ ಗೋಬಿ ರೈಸು ಆಮೇಲೆ ನೂಡಲ್ಸ್, ಪನ್ನೀರ್ ರೈಸ್, ಚಪಾತಿ ಅದೆಲ್ಲ ಇರುತ್ತೆ. ಬಟ್ ಏನಪ್ಪ ಅಂತ ಹೇಳಿದ್ರೆ ಇಲ್ಲೆಲ್ಲ ತುಂಬ ಕಾಸ್ಟ್ಲಿ ಇರುತ್ತೆ, ಅಂದರೆ ಸ್ವಲ್ಪ ರೇಟ್ ಜಾಸ್ತಿನೇ. ಆಮೇಲೆ ವಾಟರ್ ಬಾಟಲು ವಾಟರ್ ಬಾಟಲ್ ನಮ್ಮ ಕಡೆ ಎಲ್ಲ ಪ್ಲಾಸ್ಟಿಕ್ ಬಾಟಲ್ ಯೂಸ್ ಮಾಡ್ತೀವಿ ಅಲ್ವಾ, ಅಲ್ಲಿ ಆ ಥರ ಅಲ್ಲ. ತಿರುಪತಿಲಿ ತಿರುಮಲ ಮತ್ತು ತಿರುಪತಿಲಿ ಗ್ಲಾಸ್ ಬಾಟಲ್ ಇರುತ್ತೆ. ಗ್ಲಾಸ್ ಬಾಟಲ್ನ ನಾವು ನೀರು ಕುಡಿದು ಅದನ್ನ ವಾಪಸ್ ಕೊಟ್ವಿ ಅಂದರೆ ಹತ್ತು ರೂಪಾಯಿ ಕಡಿಮೆ ತೊಗೊಂಡು ಮತ್ತೆ ವಾಟರ್ ಬಾಟಲ್ ಕೊಡ್ತಾರೆ. ಅಂದರೆ ಒಂದು ನೀರಿನ ಬಾಟಲಿಗೆ ಅಂದರೆ ಗ್ಲಾಸ್ ನೀರಿನ ಬಾಟಲಿಗೆ ಮೂವತ್ತು ರೂಪಾಯಿ ತೊಗೊತಾರೆ. ಒಂದು ಲೀಟ್ರ್ ಬಾಟಲಿಗೆ ಮೂವತ್ತು ರೂಪಾಯಿ ತೊಗೊತಾರೆ. ಆ ನೀರು ಕುಡಿದು ನೀರು ಖಾಲಿ ಆದಮೇಲೆ ಆ ಬಾಟಲ್ನ ನಾವು ಮತ್ತೆ ಬೇರೆ ಯಾವುದೇ ಶಾಪ್ನಲ್ಲಿ ಕೊಟ್ಟರು ಕೂಡ, ಅಂದರೆ ನಾವು ನೀರು ಕುಡಿದಿರುವಂಥ ಗ್ಲಾಸ್ ಬಾಟಲ್ ಇರುತ್ತೆ ಅಲ್ವಾ, ಅದು ಖಾಲಿ ಆದಮೇಲೆ ನಾವು ಯಾವ ಶಾಪಲ್ಲಿ ಕೊಟ್ಟರು ಕೂಡ ಮೂವತ್ತು ರೂಪಾಯಿ ರೇಟ್ ಇರುವಂಥ ನೀರಿನ ಬಾಟಲ್ನ ಆ ಗ್ಲಾಸ್ ಕೊಟ್ವಿ ಅಂತ ಹೇಳಿದ್ರೆ ಇಪ್ಪತ್ತು ರೂಪಾಯಿಗೆ ಕೊಡ್ತಾರೆ. ಅಂದರೆ ಹತ್ತು ರೂಪಾಯಿ ಕಡಿಮೆ ತೊಗೊತಾರೆ. ಗ್ಲಾಸ್ ಬಾಟಲ್ ಕೊಟ್ಟಿರ್ತೇವಲ್ವಾ, ಹಾಗಾಗಿ ಹತ್ತು ರೂಪಾಯಿ ಕಡಿಮೆ ತೊಗೊಂಡು ಇಪ್ಪತ್ತು ರೂಪಾಯಿಗೆ ಕೊಡ್ತಾರೆ. ಇನ್ನೇನು ನಾವೆಲ್ಲ ಮೆಟ್ಲೆಲ್ಲ ಹತ್ಕೊಂಡು ಮುಗಿಸ್ಕೊಂಡು ಕೊನೆಯದಾಗಿ ರೂಮ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡು ಬಂದ್ವಿ. ಆದರೆ ನಾವು ನೈಟ್ ಬರೋದೇ ಒಂಬತ್ತು ಗಂಟೆ ಆಗಿಬಿಡ್ತು. ಮೆಟ್ಲು ಹತ್ಕೊಂಡು ತಿರುಮಲಕ್ಕೆ ಬರೋದು ಒಂಬತ್ತು ಗಂಟೆ ಆಗಿಬಿಡ್ತು. ಹಾಗಾಗಿ ನಮಗೆ ಅಲ್ಲಿ ರೂಮ್ ಸಿಗಲಿಲ್ಲ. ಅಲ್ಲೇ ಒಂದು ದೊಡ್ಡ ಹಾಲ್ ಇತ್ತು. ಆ ಹಾಲಿಗೆ ನಾವು ಹೋದ್ವಿ. ಶೇಷಾದ್ರಿ ನಿಲಯಂ ಅಂತ ಇತ್ತು. ಇಲ್ಲಿ ಕೂಡ ಇದು ಹೊಸದಾಗಿ ಆಗಿದೆ ಇವಾಗ ಇವಾಗ ಅಂತ ಹೇಳ್ತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು. ತುಂಬ ದೊಡ್ಡ ಹಾಲ್ ಇದೆ, ತುಂಬ ಚೆನ್ನಾಗಿ ವ್ಯವಸ್ಥೆ ಇದೆ. ಆಮೇಲೆ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ವಾಶ್ರೂಮ್ ಆಗಿರ್ಬೋದು, ರೂಮ್ಗಳು ಆಗಿರ್ಬೋದು, ನಾವು ಮನೇಲೂ ಕೂಡ ಇಟ್ಕೊಳ್ಳೋದಿಲ್ಲ. ನಾವು ಚಿಕ್ಕ ಚಿಕ್ಕ ಮನೆಗಳು ಇಟ್ಕೊಂಡ್ರು ಕೂಡ ಅಷ್ಟು ಕ್ಲೀನಾಗಿ ಇಟ್ಕೊಳಲ್ಲ ಮನೇನ. ಆ ರೀತಿ ಅಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ನಾವಿಲ್ಲಿ ಲಾಕರ್ ತೊಗೊಂಡಿದ್ವಿ. ಎರಡು ಲಾಕರ್ನ ತೊಗೊಂಡ್ರೆ ಎರಡು ಬೆಡ್ಶೀಟು, ಎರಡು ಚಾಪೆ ಈ ಥರ ಕೊಡ್ತಾರೆ. ಎರಡು ಲಾಕರ್ ಅಂದರೆ ಎರಡು ಬ್ಯಾಗ್ ಇತ್ತು ಅಂದರೆ ಹೇಳಿ ಒಂದು ಲಾಕರ್ ಕೊಡ್ತಾರೆ. ನಾವು ಎರಡು ಲಾಕರ್ ತಗೊಂಡ್ರೆ ಎರಡು ಬೆಡ್ಶೀಟು ಮತ್ತು ಎರಡು ಚಾಪಿ ಅವರೇ ಕೊಡ್ತಾರೆ. ಒಂದು ಆಯಿತು, ಇನ್ನೇನು ನೈಟೆಲ್ಲ ರೆಸ್ಟ್ ಮಾಡಿ ಇನ್ನು ಬೆಳಗ್ಗೆ ಬೆಳಗ್ಗೆನೇ ಎಲ್ಲ ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವ್ರ ದರ್ಶನಕ್ಕೆ ಬಂದ್ವಿ. ನಮ್ಮದು ದೇವ್ರ ದರ್ಶನದ್ದು ಟೈಮಿಂಗ್ ಇದ್ದದ್ದು ಎರಡು ಗಂಟೆ ಎರಡೂವರೆಯಿಂದ ಇತ್ತು. ಹಾಗಾಗಿ ಬೆಳಗ್ಗೆ ಅಲ್ಲೇ ಸ್ವಲ್ಪ ದೇವಸ್ಥಾನ ಸುತ್ತಮುತ್ತ ಓಡಾಡಿಕೊಂಡು ನೋಡಿಕೊಂಡು ಹಾಗೆ ಡೈರೆಕ್ಟಾಗಿ ನಾವು ಪ್ರಸಾದ ಹಾಲ್ಗೆ ಬಂದ್ವಿ. ಅಂದರೆ ಇಲ್ಲಿ ಪ್ರಸಾದ ತಗೊಳ್ಳೋಣ ಅಂತೇಳಿ ಬಂದ್ವಿ. ಬೆಳಗ್ಗೆ ಬೆಳಗ್ಗೆ ಟಿಫನ್ ಉಪ್ಪಿಟ್ಟು ಮತ್ತು ಚಟ್ನಿ ಪ್ರಸಾದ ಇತ್ತು ಅವತ್ತು ಟಿಫನ್ಗೆ. ತುಂಬ ಚೆನ್ನಾಗಿತ್ತು, ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಉಪ್ಪಿಟ್ಟು ಉಪ್ಪಿಟ್ಟು ತಿನ್ನೋದಿಲ್ಲ ಅನ್ನೋರು ಕೂಡ ಅಲ್ಲಿ ಟೇಸ್ಟ್ ನೋಡಿ ಸುಮ್ಮನೆ ತಿಂತಾರೆ. ಚಟ್ನಿ ಕೂಡ ತುಂಬ ಚೆನ್ನಾಗಿತ್ತು.
ಚಿನ್ನಿ ಚಿನ್ನಿ ಚಿನ್ನಿ.
ಟಿಫನ್ ಎಲ್ಲ ಮುಗಿಸ್ಕೊಂಡು ಹನ್ನೆರಡು ಹನ್ನೆರಡುವರೆ ಆಯಿತು. ಇನ್ನೇನು ನಾವು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತೇಳಿ ಮತ್ತೆ ರೂಮ್ ಕಡೆ ಹೊರಟ್ವಿ. ಮೂರುವರೆ ಸಾವಿರ ಮತ್ತು ಅದಕ್ಕಿಂತ ಜಾಸ್ತಿ ಇರುವಂಥ ಮೆಟ್ಲು ಹತ್ಕೊಂಡು ಬಂದ್ವಿ ಅಲ್ವಾ, ಹಾಗಾಗಿ ಸ್ವಲ್ಪ ಸುಸ್ತಾಗಿತ್ತು. ಮಕ್ಳಿಗೂ ಕೂಡ ಕಾಲೆಲ್ಲ ತುಂಬ ನೋಯ್ತಾ ಇದೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ಸ್ವಲ್ಪ ಟಿಫನ್ ಮಾಡ್ಕೊಂಡು ಹೋಗಿ ಒಂದೊಂದು ಟ್ಯಾಬ್ಲೆಟ್ ತೊಗೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಮತ್ತೆ ನಮಗೆ ದೇವಸ್ಥಾನಕ್ಕೆ ದೇವ್ರ ದರ್ಶನಕ್ಕೆ ಟೈಮ್ ಆಯಿತು ಅಂತ ಹೇಳಿ ಹೊರಟ್ವಿ. ಎರಡೂವರೆ ಅಷ್ಟೊತ್ತಿಗೆ ನಾವು ದೇವ್ರ ದರ್ಶನಕ್ಕೆ ಪಾಳೆ ಹಚ್ಕೊಂಡು ನಿಂತ್ಕೊಂಡ್ವಿ ಅಂತ ಹೇಳಿದ್ರೆ ನಮಗೆ ರಾತ್ರಿ ಏಳುವರೆಗೆ ನಮಗೆ ದೇವ್ರ ದರ್ಶನ ಆಯಿತು. ಅಲ್ಲಿಂದ ಮತ್ತೆ ಊಟ ಮಾಡಿಕೊಂಡು ಇನ್ನೇನು ನೈಟ್ ಮತ್ತೆ ಟ್ರೈನ್ ಬುಕ್ ಮಾಡಿದ್ವಿ, ವಾಪಸ್ ಊರ ಕಡೆ ಹೊರಟ್ವಿ. ಹಾಗೆ ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ದೇವಸ್ಥಾನದ ಒಳಗಡೆ ಹೋಗಬೇಕು ಅಂತ ಹೇಳಿದರೆ ಸೀರೆ ಉಟ್ಕೋಬೇಕು, ಇಲ್ಲ ಅಂದರೆ ಚೂಡಿದಾರ್ ಹಾಕೊಂಡು ಹೋಗಬೇಕು. ಅಲ್ಲಿ ಜೀನ್ಸ್ ಪ್ಯಾಂಟ್ ಆ ರೀತಿ ಹಾಕೊಂಡು ಹೋದರೆ ಆಲೋ ಇರೋದಿಲ್ಲ. ನಾವು ಕೂಡ ಲೆಗಿನ್ ಟಾಪ್ ಈ ಥರ ಹಾಕೊಂಡು ಹೋಗಿದ್ವಿ. ಅಂದರೆ ಮೇಲೆ ಸ್ವೆಟರ್ ಹಾಕೊಂಡಿದ್ವಿ. ಅಲ್ಲಿ ತುಂಬ ಕೋಲ್ಡ್ ಇತ್ತು, ಹಾಗಾಗಿ ಸ್ವೆಟರ್ ಹಾಕೊಂಡು ಹೋಗಿದ್ವಿ ಅಲ್ವಾ. ದೇವ್ರ ದರ್ಶನಕ್ಕೆ ಪಾಳ್ಯ ಹಚ್ಚಬೇಕು ಅಲ್ವಾ, ಅಲ್ಲಿಗೆ ಹೋಗೋ ಅಷ್ಟೊತ್ತಿಗೆ ಅವರೆಲ್ಲ ವಾಪಸ್ ಕಳಿಸ್ಬಿಟ್ರು. ನೀವು ಮೇಲೆ ವೇಲ್ ಹಾಕೊಂಡು ಬರಲೇಬೇಕು ಅಂತ ಹೇಳಿ ವಾಪಸ್ ಕಳಿಸಿದ್ರು. ಬೇಗ ಅಲ್ಲೇ ಪಕ್ಕದಲ್ಲಿರುವಂಥ ಒಂದು ಶಾಪಲ್ಲಿ ಒಂದೆರಡು ವೇಲ್ ತೊಗೊಂಡು ಮತ್ತೆ ಪಾಳ್ಯ ಹಚ್ಕೊಂಡು ಹೊರಟ್ವಿ. ನಾವು ಮಾಡಿರೋ ತಪ್ಪನ್ನು ನೀವು ಕೂಡ ಮಾಡೋಕೆ ಹೋಗಬೇಡಿ ನೆಕ್ಸ್ಟ್ ಯಾವಾಗಾದರೂ ತಿರುಪತಿಗೆ ಹೋದರೆ. ಓಕೆ, ಹಾಗಾದರೆ ಈ ಮಿನಿ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ತಿರುಪತಿಗೆ ಹೋಗಿದ್ರಿ ಅಂತ ಹೇಳಿದರೆ ನಿಮಗೆ ಯಾವ ರೀತಿ ಎಕ್ಸ್ಪೀರಿಯೆನ್ಸ್ ಆಗಿತ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ.
ಟಿಕೆಟ್ ಒಳಗ ಬೋರ್ಡ್ ಹಾಕಿದ್ರಲ್ಲ, ಅವ್ರ ಅಡ್ವಾನ್ಸ್ ಅದಾರ.
ಇಲ್ಲ ಇಲ್ಲ.
ಹ್ಞೂ.